Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs twenty-eight verse one. The wicked run when no one is chasing them, but an honest is as brave as a lion. ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಮೊದಲನೇ ವಚನ. ಹಿಂದಟ್ಟದಿದ್ದರೂ ದುಷ್ಟನು ಹೆದರಿ ಓಡುವನು, ಶಿಷ್ಟನು ಸಿಂಹದಂತೆ ಧೈರ್ಯದಿಂದಿರುವನು. ಇವತ್ತಿನ ವಾಕ್ಯ ನಮಗೆ ತಿಳಿಸ್ತಾ ಇದೆ, ಯಾರು ದುಷ್ಟರಾಗಿರುತ್ತಾರೋ, ಕೆಟ್ಟ ಕೆಲಸವನ್ನು ಮಾಡುತ್ತಾ ಇರುತ್ತಾರೋ ಅಂಥವರು ಯಾವಾಗಲೂ ಭಯದಿಂದ ಕೂಡಿದವರಾಗಿರುತ್ತಾರೆ. ಅವರಿಗೆ ಯಾರೂ ಕೂಡ ಹಿಂದಟ್ಟುತ್ತಾ ಇಲ್ಲ, ಯಾರೂ ಭಯಪಡಿಸುತ್ತಾ ಇಲ್ಲ, ಯಾವ ಆತಂಕ ಇಲ್ಲದಿದ್ದರೂ ಕೂಡ ಅವರು ಯಾವಾಗಲೂ ಭಯ, ಆತಂಕ, ಚಿಂತೆ, ಕಳವಳದಿಂದ ಕೂಡಿದವರಾಗಿರುತ್ತಾರೆ. ಯಾರು ಶಿಷ್ಟರಾಗಿರುತ್ತಾರೋ, ಒಳ್ಳೆಯವರಾಗಿರ್ತಾರೋ, ಒಳ್ಳೆ ಜನರಾಗಿರ್ತಾರೋ, ಒಳ್ಳೆ ಮಾತುಗಳನ್ನು ಆಡುವವರಾಗಿರ್ತಾರೋ, ಒಳ್ಳೆ ಕಾರ್ಯಗಳನ್ನು ಮಾಡುವವರಾಗಿರ್ತಾರೋ ಅಂಥವರು ಸಿಂಹದ ಹಾಗೆ ಧೈರ್ಯದಿಂದ ಇರುತ್ತಾರೆ ಅನ್ನೋ ವಾಕ್ಯ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ಇವತ್ತು ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೋ. ನೀನು ದುಷ್ಟನಾಗಿ ಜೀವಿಸ್ತಾ ಇದೆಯಾ, ನೀನು ಶಿಷ್ಟನಾಗಿ ಜೀವಿಸ್ತಾ ಇದೆಯಾ? ಸಿಂಹಕ್ಕೆ ಕಾಡಿನ ರಾಜ ಎಂಬುದಾಗಿ ಕರೆಯುತ್ತಾರೆ. ಆ ಸಿಂಹಕ್ಕೆ ಬಹಳ ಧೈರ್ಯವಿರ್ತದೆ. ಅಷ್ಟೇ ಅಲ್ಲದೆ ಅದು ಬುದ್ಧಿಶಾಲಿಯೂ ಕೂಡ ಆಗಿರುತ್ತದೆ. ಆ ಸಿಂಹ ನೋಡುವುದಕ್ಕೆ ಬಹಳ ಗಂಭೀರವಾಗಿರುತ್ತದೆ. ಅದು ಗರ್ಜಿಸಿದರೆ ಎಲ್ಲರೂ ಭಯಪಡುತ್ತಾರೆ. ಅಷ್ಟು ಅದರ ಧ್ವನಿಯಲ್ಲಿಯೇ ಗಂಭೀರತೆ ಇರುತ್ತದೆ. ಆದುದರಿಂದಲೇ ಜ್ಞಾನಿಯಾದ ಸೊಲೊಮೋನನು ಜ್ಞಾನೋಕ್ತಿ ಮೂವತ್ತು ಮೂವತ್ತರಲ್ಲಿ ಯಾವುದಕ್ಕೂ ಹೆದರಿ ಓರೆಯಾಗದ ಮೃಗರಾಜನಾದ ಸಿಂಹ ಎಂಬುದಾಗಿ ಅಲ್ಲಿ ಬರೆಯುತ್ತಾನೆ. ನೀತಿವಂತರ ಧೈರ್ಯವು ಸಿಂಹಕ್ಕೆ ಸಮಾನವಾದುದು, ಶಿಷ್ಟರ ಧೈರ್ಯವು ಸಿಂಹಕ್ಕೆ ಸಮಾನವಾದದ್ದು. ಆದುದರಿಂದಲೇ ಇಲ್ಲಿ ಅರಸನಾದ ಸೊಲೊಮೋನನು ಬರೆಯುತ್ತಾನೆ, ಶಿಷ್ಟನು ಸಿಂಹದಂತೆ ಧೈರ್ಯದಿಂದಿರುವನು ಎಂಬುದಾಗಿ. ಸತ್ಯವೇದದಲ್ಲಿ ಮೂವರು ವ್ಯಕ್ತಿಗಳು ಸಿಂಹದ ಹಾಗೆ ಧೈರ್ಯದಿಂದಿರುವುದನ್ನು ನಾವು ನೋಡುತ್ತೇವೆ. ಮೊದಲನೇದಾಗಿ ದಾವೀದನು ಒಬ್ಬ ಸಿಂಹದ ಹಾಗೆ ಗೊಲ್ಯಾತನನ್ನು ಎದುರಿಸಿದನು ಮತ್ತು ಸಂಸೋನನು ಅವನ ಎದುರಿಗೆ ಬಂದಿರತಕ್ಕಂಥ ಸಿಂಹವನ್ನು ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟವನಾಗಿ ಎದುರಿಸಿದನು. ಹಾಗೆಯೇ ಮೂರನೆಯದಾಗಿ ದಾನಿಯೇಲನು ಸಿಂಹದ ಗವಿಯಲ್ಲಿ ಹಾಕಿದಾಗ ಅವನು ಸಿಂಹದಂತೆ ಧೈರ್ಯದಿಂದ ಇದ್ದನು ಎಂಬುದಾಗಿ ನಾವು ಸತ್ಯವೇದದಲ್ಲಿ ಓದುತ್ತೇವೆ ಪ್ರಿಯರೇ. ದಾವೀದನು ಕೂಡ ಒಂದು ಸಿಂಹದ ಹಾಗೆ ಧೈರ್ಯದಿಂದ ಇದ್ದನು ಎಂಬುದಾಗಿ ನಾವು ನೋಡುತ್ತೇವೆ. ಗೊಲಿಯಾತನನ್ನು ಎದುರಿಸುವಾಗ ಸಿಂಹದಂತೆ ಧೈರ್ಯವಾಗಿ ಎದುರಿಸಿ ನಿಂತು ಜಯಿಸಿದನು. ಒಂದು ಸಾಧಾರಣವಾದ ಸಿಂಹವು ತನಗಿಂತಲೂ ಎಷ್ಟೋ ಬಲಿಷ್ಠವಾದ ಆನೆಯನ್ನು ಎದುರಿಸುತ್ತದೆ. ಅದೇ ರೀತಿಯಲ್ಲಿ ಒಬ್ಬ ಚಿಕ್ಕ ಬಾಲಕನಾಗಿರ್ತಕ್ಕಂಥ ದಾವೀದನು ದೈತ್ಯಾಕಾರದಲ್ಲಿರ್ತಕ್ಕಂಥ ಗೊಲಿಯಾತನನ್ನ ಎದುರಿಸಿದನು. ದೇವರ ನಾಮದಲ್ಲಿ ಹೋಗಿ ಅವನು ಆ ಗೊಲಿಯಾತನನ್ನು ಎದುರಿಸಿ ಕೆಡವಿ ಕೊಂದು ಹಾಕಿಬಿಟ್ಟನು ಪ್ರಿಯರೇ.
ನೀತಿವಂತನಾದ ದಾವೀದನೊಂದಿಗೆ ಕ್ರಿಸ್ತನು ಇದ್ದುದರಿಂದ ಅವನು ಧೈರ್ಯವಾಗಿ ಗೊಲ್ಯಾತನನ್ನ ಬೀಳಿಸಿದನು. ಸಂಸೋನನು ಒಂದು ಸಿಂಹ. ಅವನು ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟವನಾಗಿ ಅವನ ಮುಂದೆ ಬಂದಿರತಕ್ಕಂತಹ ಸಿಂಹವನ್ನು, ಸಿಂಹದ ಬಾಯಿಯನ್ನು ಕುರಿಮರಿಯ ಬಾಯಿಯನ್ನೋ ಎಂಬಂತೆ ಸೀಳಿ ಹಾಕಿದನು. ಇದಕ್ಕೆ ಕಾರಣವೇನೆಂದರೆ ಉನ್ನತ ಬಲವಾಗಿರ್ತಕ್ಕಂಥ ಪರಿಶುದ್ಧಾತ್ಮನ ಬಲ ಅವನೊಂದಿಗಿತ್ತು. ಆತ್ಮನಾದವನು ಯಾವಾಗಲೂ ಅವನನ್ನು ಬಲಪಡಿಸುತ್ತಲೇ ಇದ್ದನು. ಹಾಗೆಯೇ ದಾನಿಯೇಲನು ಕೂಡ ಒಬ್ಬ ಸಿಂಹವಾಗಿದ್ದನು. ಕರ್ತನನ್ನು ಆರಾಧಿಸಬಾರದು ಎಂಬ ರಾಜಾಜ್ಞೆ ಆ ಬ್ಯಾಬಿಲೋನ್ ದೇಶದಲ್ಲಿ ಹೊರಡಿಸಿತ್ತು. ಆದಾಗ್ಯೂ ಕೂಡ ಅವನು ಕರ್ತನ ಮೇಲೆ ಪ್ರೀತಿಯುಳ್ಳವನಾಗಿ ಧೈರ್ಯದಿಂದ ಸಿಂಹದಂತೆ ದೇವರಿಗೆ ಪ್ರಾರ್ಥನೆ ಮಾಡಿದನು. ರಾಜನ ಆಜ್ಞೆಗಳಿಗೆ ವಿಧೇಯನಾಗುವುದಕ್ಕಿಂತ ರಾಜಾದಿರಾಜನಾದ ಕರ್ತನನ್ನು ಸಂತೋಷಪಡಿಸಲಿಕ್ಕೆ ಅವನು ತೀರ್ಮಾನಿಸಿದನು. ಇದರಿಂದಾಗಿ ಅವನು ಸಿಂಹದ ಗವಿಯಲ್ಲಿ ಹಾಕಲ್ಪಟ್ಟನು. ಆಗಲೂ ಕೂಡ ಅವನು ಭಯಪಡಲಿಲ್ಲ. ಯೂದ ಕುಲದ ಸಿಂಹವಾದ ಯೇಸು ಕ್ರಿಸ್ತನು ತನ್ನ ಬಳಿಯಲ್ಲಿದ್ದರಿಂದ ಸಿಂಹದಂತೆ ಧೈರ್ಯವಾಗಿ ಅವನು ಸಿಂಹದ ಗವಿಯಿಂದ ಹೊರಗೆ ಬಂದನು. ನನ್ನ ಪ್ರಿಯ ದೇವ ಮಕ್ಕಳೇ, ನೀವು ಕೂಡ ನೀತಿವಂತರಾಗಿರ್ರಿ. ಆಗ ನೀವು ಯಾವುದಕ್ಕೂ ಭಯಪಡಬೇಕಾಗಿಲ್ಲ, ಕಳವಳ ಪಡಬೇಕಾಗಿಲ್ಲ. ನೀತಿವಂತರಿಗೆ ಕರ್ತನು ಕೈ ಬಿಡುವುದೇ ಇಲ್ಲ. ನಿಮಗೆ ವಿರೋಧವಾಗಿ ಎಷ್ಟೇ ಶತ್ರುಗಳು ಬಂದರೂ ಕೂಡ ಯೂದ ಕುಲದ ಸಿಂಹವಾದ ರಾಜಾದಿರಾಜನಾಗಿರುವ ಯೇಸು ಕ್ರಿಸ್ತನು ನಿಮ್ಮೊಂದಿಗಿರ್ತಾನೆ. ಆತನು ನಿಮಗೆ ಜಯವನ್ನು, ಬಲವನ್ನು ಕೊಡ್ತಾನೆ. ನೀತಿವಂತರಾಗಿ ನೀವು ಜೀವಿಸುವುದಾದರೆ ನೀವು ಸಿಂಹದಂತೆ ಧೈರ್ಯದಿಂದ ಇರ್ತೀರಿ. ಆಗ ಕರ್ತನು ನಿಮಗೆ ಎಂದಿಗೂ ಕೈ ಬಿಡದಂತೆ ನಿಮ್ಮ ಜೊತೆಯೇ ಇದ್ದು ನಡೆಸುತ್ತಾರೆ. ಸಿಂಹ ಸರ್ಪಗಳ ಮೇಲೆ ನಡೆಯುತ್ತೀರಿ, ಪ್ರಾಯದ ಸಿಂಹವನ್ನು ಘಟಸರ್ಪವನ್ನು ತುಳಿದು ಬಿಡುತ್ತೀರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ಶಿಷ್ಟನು ಸಿಂಹದಂತೆ ಧೈರ್ಯದಿಂದಿರುವನು ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ನಾವೆಲ್ಲರೂ ಧೈರ್ಯದಿಂದಿರಲಿಕ್ಕೆ, ಶಿಷ್ಟರಾಗಿ ಬಾಳಲಿಕ್ಕೆ, ಒಳ್ಳೆಯವರಾಗಿ ಬಾಳಲಿಕ್ಕೆ ನಮಗೆ ಸಹಾಯ ಮಾಡು ಕರ್ತನೆ. ನೀವೇ ಮಾರ್ಗವಾಗಿದ್ದೀರಿ ದೇವ, ನಿಮ್ಮ ಮಾರ್ಗದಲ್ಲಿಯೇ ನಾವು ನಡೆಯಲಿಕ್ಕೆ ಕೃಪೆ ಮಾಡು ಸ್ವಾಮಿ. ನಿಮ್ಮನ್ನು ಬಿಟ್ಟು ನಾವು ಎಡಕ್ಕಾದರೂ ಬಲಕ್ಕಾದರೂ ತಿರುಗದಂತೆ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂಬುದಾಗಿ ಹೇಳುವ ಕಿವಿ ಮಾತು ನಮ್ಮ ಹಿಂದೆ ಕೇಳಿ ಬರುವಂತೆ ಕೃಪೆ ಮಾಡು ಸ್ವಾಮಿ. ನಿನ್ನನ್ನೇ ಅಂಟಿಕೊಂಡು ಜೀವಿಸಲಿಕ್ಕೆ, ಶಿಷ್ಟರಾಗಿ ಬಾಳಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು. ಎಂದೆಂದಿಗೂ ಇವರ ಜೊತೆಗಾರನಾಗಿದ್ದುಕೊಂಡು ನಡೆಸಪ್ಪ. ಯೂದ ಕುಲದ ಸಿಂಹವಾಗಿರುವ ರಾಜಾದಿರಾಜನೇ ಯೇಸು ಕ್ರಿಸ್ತನೇ ಯಾವಾಗಲೂ ಇವರೊಟ್ಟಿಗಿದ್ದು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.